Audio Jungle.
ಬೆಂಗಳೂರು ವಕೀಲರ ಸಂಘದಿಂದ ನಾಡಪ್ರಭು ಕೆಂಪೇಗೌಡ ಅವರ ಜಯಂತಿ ಹಾಗೂ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಆಗಮಿಸಿದರು. ವಕೀಲರ ಸಂಘದಿಂದ ಕೆಲವೊಂದು ಬೇಡಿಕೆಗಳನ್ನು ಡಿ ಸಿ ಎಂ ಅವರ ಮುಂದೆ ಇಟ್ಟಿದ್ದು, ಅವುಗಳನ್ನು ಶೀಘ್ರ ಮಾಡಿಕೊಡಲಾಗುತ್ತದೆ ಎಂದು ಅವರಿಗೆ ವಿಶ್ವಾಸವನ್ನು ಸಹ ಇದೇ ವೇಳೆ ವ್ಯಕ್ತಪಡಿಸಿದರು.
ಶ್ರೀ ಡಿ ಕೆ. ಏನು ನಾವೆಲ್ಲ ಭಾಷಣ ಮಾಡೋದು ತುಂಬ ಅವಕಾಶ ಇಲ್ಲ. ಅವರು ಎಲ್ಲ ಕಾರ್ಯಗಳನ್ನು ಬದಿಗೊತ್ತಿ ಇಲ್ಲಿಗೆ ಬಂದಿದ್ದಾರೆ. ಎಲ್ಲರೂ ಅದನ್ನೇ ಹೇಳ್ತಾರೆ, ನಮ್ಗೇನು ಅಂತ ತಲೆ. ನಿಜವಾಗಿ ಯಾವ್ದಾದ್ರು ಕಾರ್ಯವನ್ನು ಬದಿಗೊತ್ತಿ ಬರಬೇಕಾದವರು ಡಿ ಕೆ ಸರ್. ಅವ್ರು ಊಟ ಮಾಡಬೇಕಾದ್ರೂ ಯಾವ್ದಾದ್ರು ಕಾರ್ಯ ಬದಿಗೊತ್ಬಿಟ್ಟೆ ಊಟ ಮಾಡ್ತಾರೆ. ಅದು ನಮಗೇನು ಅಂತ ಕೆಲಸ ಇಲ್ಲ.
ಮಾನ್ಯ ಡಿ ಸಿ ಎಂ ಅವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ, he is a doer, courageous man. That is the greatness achieve through courage ಅನ್ನಂದ್ರೆ, we have to see Deputy C M and his life for having come to our association. ನಮ್ಮ ಹಲವಾರು ಇಶ್ಯೂಸ್ ಇದೆ, ಗ್ರಾಂಟ್ಸ್ ಬೇಕಾಗಿದೆ, ಅದನ್ನೆಲ್ಲ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಟ್ರೆಷರರ್ ಹೇಳ್ತಾ ಇದ್ದಾರೆ, ಹಣ ಉಳಿಸೋದಕ್ಕೆ ನಮ್ಗೆ ಎಲೆಕ್ಟ್ರಿಸಿಟಿ ಎರಡೂವರೆ ಲಕ್ಷ ಎಲೆಕ್ಟ್ರಿಸಿಟಿ ಆಗುತ್ತೆ, ಸೋಲಾರು ಸಹ ಬೇಕಾಗಿದೆ, ಇದನ್ನೆಲ್ಲ ನಾವು ಮಾಡ್ಕೊಡ್ತೀನಿ ಪಾಪ ಅಂತ ಹೇಳಿದ್ದಾರೆ. We thank you very much, sir. ನಮ್ಮ ಕೋರಿಕೆ ಮೇರೆಗೆ ತಾವು ಬಂದು ನಮ್ಮ ಜೊತೆ ಇದ್ದು ತಾವು ನಮಗೆ ಮುಂದಿನ ದಿನಗಳಲ್ಲಿ ತಾವು ಬೆನ್ನೆಲುಬಾಗಿರ್ತೀರಾ ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತೀನಿ. ಮಾನ್ಯ ಡಿ ಸಿ ಎಂ ಅವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ, he is a doer, courageous man. That is the greatness achieve through courage ಅನ್ನಂದ್ರೆ, we have to see Deputy C M and his life for having come to our association. ನಮ್ಮ ಹಲವಾರು ಇಶ್ಯೂಸ್ ಇದೆ, ಗ್ರಾಂಟ್ಸ್ ಬೇಕಾಗಿದೆ, ಅದನ್ನೆಲ್ಲ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಟ್ರೆಷರರ್ ಹೇಳ್ತಾ ಇದ್ದಾರೆ, ಹಣ ಉಳಿಸೋದಕ್ಕೆ ನಮ್ಗೆ ಎಲೆಕ್ಟ್ರಿಸಿಟಿ ಎರಡೂವರೆ ಲಕ್ಷ ಎಲೆಕ್ಟ್ರಿಸಿಟಿ ಆಗುತ್ತೆ, ಸೋಲಾರು ಸಹ ಬೇಕಾಗಿದೆ, ಇದನ್ನೆಲ್ಲ ನಾವು ಮಾಡ್ಕೊಡ್ತೀನಿ ಪಾಪ ಅಂತ ಹೇಳಿದ್ದಾರೆ. We thank you very much, sir. ನಮ್ಮ ಕೋರಿಕೆ ಮೇರೆಗೆ ತಾವು ಬಂದು ನಮ್ಮ ಜೊತೆ ಇದ್ದು ತಾವು ನಮಗೆ ಮುಂದಿನ ದಿನಗಳಲ್ಲಿ ತಾವು ಬೆನ್ನೆಲುಬಾಗಿರ್ತೀರಾ ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತೀನಿ.
ಚಿತ್ರನಟಿಯಾದ ಪ್ರೇಮ ಮೇಡಮ್ ಅವರಿದ್ದಾರೆ. ನಾವು ಚಿಕ್ಕ ಹುಡುಗರಿಂದ ನೋಡ್ಕೊಂಬಂದಿದ್ವಿ. All fan of Prema madam. ಅವ್ರು ಇವತ್ತು ಅವ್ರನ್ನ ನೋಡ್ತಾ ಇತ್ತು ಅಂದ್ರೆ ಆ ಒಂದು ಹೀರೋಯಿನ್ ಕಳೆ ಇನ್ನೂ ಈ ಏಜಲ್ಲಿ ಅವರು ಕಮ್ಮಿ ಆಗಿಲ್ಲ. ತಾವು ನೋಡಿ ಗೊತ್ತಾಗುತ್ತೆ. ಅವರು ಶೈನಿಂಗ್ ನೋಡ್ತಾ ಇತ್ತು ಅಂದ್ರೆ ನಾನು ಕೆಳಗೋದಾಗ ಹೇಳ್ತೀವಿ, "All big fan of you, madam" ಅಂತ ಹೇಳ್ತಾ ಇದ್ದೆ. ಅವರು ಸಹ ಈ ಸ- ಈ ಒಂದು ಕಾರ್ಯಕ್ರಮಕ್ಕೆ ಅವರೆಲ್ಲ ಕೆಲಸಗಳನ್ನು ಬದಿಗಿಟ್ಟು ಬಂದಿದ್ದಾರೆ. ಅವ್ರಿಗೂ ಸಹ ನನ್ನ ಸಂಘದ ಪರವಾಗಿ ನಾನು ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ವೇದಿಕೆ ಮೇಲೆ ನಮ್ಮ ಉಪಾಧ್ಯಕ್ಷರಾದ ಪಸರಿಸ್ಕೊಂಡ್ಬಿಟ್ಟಿದ್ದಾರೆ. ನಮ್ಮೆಲ್ಲರಿಗೂ ನಮ್ಮ ಪ್ರೀತಿಯ ನೆಚ್ಚಿನ ನಮ್ಮ ಹೃದಯಕ್ಕೆ ಹತ್ರವಾಗಿರ್ತಕ್ಕಂಥ ಅಂತಂದ್ರೆ ನಮ್ಮ ಅಧ್ಯಕ್ಷ ಇದಕ್ಕೆ ಮೂಲ ಕಾರಣಕ.
ಅವ್ರಿಗೂ ಸಹ ನಾನು ಸಂಘದ ಪರವಾಗಿ ಸ್ವಾಗತವನ್ನ ಕೋರ್ತೇನೆ. ಪ್ರಿಂಟ್ ಮಾಧ್ಯಮ, ಎಲೆಕ್ಟ್ರಾನಿಕ್ ಮಾಧ್ಯಮದವರೆಗೂ ನಾನು ಸ್ವಾಗತವನ್ನು ಕೋರ್ತಾ, ತಾವೆಲ್ಲ ಇಲ್ದಲೆ ಈ ಕಾರ್ಯಕ್ರಮ ಇಷ್ಟು ವಿಜೃಂಭಣೆ ನಡೆಯಲಿಲ್ಲ. ನಾನು ಕೆಳಗೆ ನೋಡ್ಬೇಕಾದ್ರೆ ಈಗ ಊಟದ ಟೈಮ್ ಆಯ್ತು, ಏನ್ ಸರ್ ಸಾಹೇಬ್ರು ಬರಕ್ ಹೇಳ್ತೀವಿ ನಾವು.
We expect our Honorable Deputy Chief Minister to develop, I'm sure he will develop Bangalore for next five hundred years at least. D C M ಅವರು ಮಾತು ಕೇಳಕ್ಕೆ ಕಾಯ್ತಾ ಇದ್ದೀವಿ. What is important is ನಮಗೆ ಒಂದು lawyers academy in the lines of judicial academy, ಎಲ್ಲಿ ಜಡ್ಜಸ್ಸಿಗೆ ಟ್ರೈನಿಂಗ್ ಆಗುತ್ತೆ. ನಮ್ಮ ರೂರಲ್ ಏರಿಯಾಸಿಂದ ತುಂಬ ಲಾಯರ್ಸ್ ಬರ್ತಾರೆ. ಅವರಿಗೆ ಇದ್ಬಿಟ್ಟು professor, teachers, retired high court judges, senior advocates ಬಂದು ಟ್ರೈನ್ ಮಾಡಬೇಕು. We need some land where we can train young members of the bar on on day to day basis, some area. ಬೇರೆ ಸ್ಟೇಟ್ಸಲ್ಲೆಲ್ಲ ಆಗಿದೆ. We request our Honorable Deputy Chief Minister to look into it, which is very, very important, especially for future.
ನೆಚ್ಚಿನ ಅಧ್ಯಕ್ಷರಾದ ಶ್ರೀ ವಿವೇಕ್ ಸುಬ್ಬಾರೆಡ್ಡಿ, our brave leader, general secretary and ನಮ್ಮ ಸೈನಿಕ್ ಸೆಕ್ಷನ್ ಸಿ ಎಸ್ ಗಿರೀಶ್ ಕುಮಾರ್ ಅವರು ಇದ್ದಾರೆ. ಅವರೆಲ್ಲರಿಗೂ ತೆರು ಆತ್ಮ, ಅರವಿಂದ್, ಚಂದ್ರಕಾಂತ್, ಚಾಮರಾ, ದೀಕ್ಷಾ, ಹರಿಣಿ, ರಾಜು, ಸಂಧ್ಯಾ, ತಮ್ಮಯ್ಯ, ಅಂಜನ್ ಕುಮಾರ್, ಅಂಬರೀಶ್, ಆಶಾ, ಚೆನ್ನಪ್ಪ, ಕಾಂತರಾಜು, ಕುಮಾರ್, ಮುನಿರಾಜು, ಮಮತಾ, ನಾಗರಾಜ್, ಪುಟ್ಟರಾಜು.
ಚಿಕ್ಕ ವಯಸ್ಸಲ್ಲೇ ಮಂತ್ರಿ ಆಗೋದೆ. ಇಪ್ಪತ್ತೊಂಬತ್ತು ವರ್ಷಕ್ಕೆಲ್ಲ ಮಂತ್ರಿ ಆಗ್ಬಿಟ್ಟೆ. ಇಪ್ಪತ್ತೊಂಬತ್ತು ಮೂವತ್ತು ವರ್ಷದೆಲ್ಲ ಮಿನಿಸ್ಟರ್ ಆಗ್ಬಿಟ್ಟೆ ನಾನು. ಈಗ ಎಂಟನೇ ಟರ್ಮ್ ಇದ್ದಾನೆ ಅಸೆಂಬ್ಲಿಲಿ. ಹತ್ತು ಎಲೆಕ್ಷನ್ ಆಗಿದೆ, ಒಂಬತ್ತು ಅಸೆಂಬ್ಲಿ ಆಗಿದೆ, ಒಂದು ಪಾರ್ಲಿಮೆಂಟ್ ಆಗಿದೆ. ಸೊ ಅಸೆಂಬ್ಲಿಲಿ ಭಾಷಣ ನೋಡ್ತಾ ಇದೆ. ಒಂದ್ ಕಡೆ ವೀರೇಂದ್ರ ಪಾಟೀಲ್ರು, ಒಂದ್ ಕಡೆ ರಂಗನಾಥ್, ಒಂದ್ ಕಡೆ ವೈ ಕೆ ರಾಮಯ್ಯ, ಒಂದ್ ಕಡೆ ರಾಮಕೃಷ್ಣ ಹೆಗಡೆ, ನಂಜೇಗೌಡರು, ಒಂದ್ ಕಡೆ ಎ ಕೆ ಸುಬ್ಬಯ್ಯನವ್ರ ಕಾಟ ನಾನು ನೋಡ್ತಾ ಇದ್ದೆ. ನಾನು ಏನು ಮಾಡೋದು, ಓದಲಿಲ್ಲ, ಕಾಲೇಜಲ್ಲಂತೂ ಓದಲಿಲ್ಲ, ತಲೆ ಸೀಳೋದು ಮೂರು ಅಕ್ಷರ ಬರಲಿಲ್ಲ. ಇವತ್ತೇನು ಮಾತಾಡ್ತಾ ಇದ್ದೀನಿ, ನಾನು ಅನುಭವದಲ್ಲಿ ಮಾತಾಡ್ತಾ ಇದ್ದೀನಿ, not on education. But ಕೊನೆಗೆ experience also makes man perfect. ಕೊನೆಗೆ ನಾನಂತೂ ಲಾಯರ್ ಆಗಲಿಲ್ಲ, ನನ್ನ ಮಗನಾರ ಲಾಯರ್ ಮಾಡಬೇಕು ಅಂತ ಈಗ ಲಾಯರ್ ಕೆಲಸಕ್ಕೆ ನನ್ನ ಮಗನ ಲಾಯರ್ ಮಾಡ್ತಾ ಇದ್ದೀನಿ. ಲಾಯರ್ಗಳು ನಾವೆಲ್ಲ ಚೇರ್ ಬಡ್ದಾಡ್ತಾ ಇದೀವಿ, ನಿಮ್ಮ ಚೇರೇ ಬೇಡ ಅಂತ ಕೂತಿದ್ದೀರಿ, ಬಂದು ಚೇರಾರ ಕೂತ್ಕೊಳ್ರಪ್ಪ. ಒಳ್ಳೆ ಫಸ್ಟ್ ಕ್ಲಾಸ್ ಭವನ ಎಲ್ಲ ಮಾಡೋರೆ ಎಲ್ಲ. ಆಪರ್ಚುನಿಟಿ ಸಿಗೋದು ಭಾಳ ಕಷ್ಟ. ಆಪರ್ಚುನಿಟಿ ಸಿಕ್ಕಿದಾಗ ತಾವೆಲ್ಲ ಉಪಯೋಗಿಸ್ಕೊಳ್ಬೇಕು. ಬಾರಿ ಈ ಇಲಾಖೆನ, ಬೆಂಗಳೂರು ನಗರದ ಇಲಾಖೆನ ಭಾಳ ಪ್ಯಾಷನ್ ಆಗಿ ತೊಗೊಂಡಿದ್ದೀನಿ, ಏನು ಮಾಡಲೇಬೇಕು ಅಂತ. ಸೆಂಟ್ರಲ್ ಜೈಲಿಂದ ಬಂದಾಗ, ತಿಹಾರ್ ಜೈಲಿಂದ ಈಚೆ ಬಂದಾಗ ಯಾಕೆ ಹೋದೆ ಏನು ಹೋದೆ ಅಂತ ಇಲ್ಲೇನು ಹೇಳಕ್ ನೆಸೆಸಿಟಿ ಇಲ್ಲ, it's all ನಿಮಗೂ ಗೊತ್ತಿದೆ.
ಒಂದು ಮಾತು ಹೇಳಿದೆ ಪ್ರೆಸ್ ಕಾನ್ಫರೆನ್ಸ್ ಮಾಡ್ಬಿಟ್ಟು, ಈಗೂ ಭಾಳ ಜನ ಕೋಟ್ ಮಾಡ್ತಾರೆ. By birth I am an agriculturist, businessman. By choice I am an educationist. By passion I am a politician ಅಂತ ಒಂದು ಮಾತು ಹೇಳಿದೆ. ಹಂಗೆ ಇವತ್ತು ಕಾರಣನ ಮಾಡಲೇಬೇಕು ಅಂತೇಳಿ ಭಾಳ ಚಿಕ್ಕ ವಯಸ್ಸಿನಲ್ಲೇ ಸ್ಕೂಲಲ್ಲಿದ್ದಾಗೇ ಒಬ್ಬ ಎಮ್ ಎಲ್ ಎ ಆಗಬೇಕು ಅಂತ ತೀರ್ಮಾನ ಮಾಡಿ, ಸಂಕಲ್ಪ ಮಾಡಿ, ಹೋರಾಟ ಮಾಡಿಕೊಂಡು ಒಬ್ಬ ಸ್ಟೂಡೆಂಟ್ ಲೀಡರ್ ಆಗಿ ಇಲ್ಲಿವರೆಗೂ ಬೆಳ್ಕೊಂಡು ನಾನು ಬಂದಿದ್ದೀನಿ. ಈ ಇಲಾಖೆ ಬೆಂಗಳೂರು ನಗರ ಕೆಂಪೇಗೌಡರು, ನಮ್ಮಪ್ಪ ಕೆಂಪೇಗೌಡ, ಅವರಪ್ಪ ಕೆಂಪೇಗೌಡ, ಅವರಪ್ಪ ಕೆಂಪೇಗೌಡ, ಎಲ್ಲಿಂದ ಬಂತು ಗೊತ್ತಿಲ್ಲ. ಬಟ್ ಎಂಟೆ ನಮ್ಮ ಮನೇಲಿ ಯಾರೇ ಮನೇಲಿ ಹುಟ್ಟಿದ್ರು ಕೂಡ ನನ್ನ ಹೆಸರು ಕೆಂಪೇಗೌಡ ಅಂತಲೇ ಇಡಬೇಕು ಅಂತ ಮೊದಲಿಂದ ಅದೇನೋ, that is the history. So ಅದಕ್ಕೆ ನನ್ನ ಮಗನ ಹೆಸರು ಆಕಾಶ್ ಕೆಂಪೇಗೌಡ, ನನ್ನ ತಮ್ಮನ ಹೆಸರು ಡಿ ಕೆ ಸುರೇಶ್ ಕೆಂಪೇಗೌಡ ಅಂತ ಇತ್ತು, ಆಮೇಲೆ ಸುರೇಶ್ ಇಟ್ಟರು. ನನ್ನ ಹೆಸರು ಚಿಕ್ಕ ಹುಡುಗನಲ್ಲಿ ಕೆಂಪೇಗೌಡ ಅಂತ ಇಟ್ಟರು. ಕೊನೆಗೆ ಆಗ ನಿಜಲಿಂಗಪ್ಪನವ್ರು ಚೀಫ್ ಮಿನಿಸ್ಟರ್ ಅಂತೆ, ಒಂದು ಶಿವಾದ ಮೂರ್ತಿ ಅಂತ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಹರಕೆ ಮಾಡಿಕೊಂಡು ಕೊನೆಗೆ ಶಿವಕುಮಾರ್ ಅಂತ ಇಟ್ಟರು. ಸೊ ಹಂಗೆ ಏನೇನೋ ಇದೆ. ಕೆಲವರು ನಮ್ಗೆ ಆವತ್ತಿನ ಕಾಲದಲ್ಲಿ ನಮ್ಮ ಗೌಡ್ರು ಹೇಳ್ದಂಗೆ ಭಾಳ ಉದಾರ ಮನಸ್ಭಾವದಿಂದ ಇವತ್ತು ಈ ಈ ನಗರವನ್ನು ಕಟ್ಟಿ ನಿಮಗೆ ನಮಗೆಲ್ಲ ಒಂದು ದೊಡ್ಡ ಆಶ್ರಯ ಮಾಡಿದ್ದಾರೆ. ಅವ್ರು ಒಂದು ಹೇಳಬೇಕು, ಕೃತಜ್ಞ ಕೃತಜ್ಞತಾ ಮನೋಭಾವ ಇಟ್ಕೊಳ್ಬೇಕು ಅಂತ ಅವ್ರು ಹೇಳಿದ್ರು. ಅಂದ್ರೆ.